ಆ ಮತ್ ಇಂಥವ್ರ ಜನ್ಮ ಕೊಟ್ರಿ ಅಂದ್ರ ಏನ್ ಅದ್ಭುತ ಮಾತಾಡ ಕೇಳಿಸಿದ್ರು. ಇವ್ರು ಕೇಳ್ತಾರ ಬಿಟ್ಟಲ್ಲ, ಕೇಳಿ ಎದ್ದು ಹೋಗೋ ಮುಂದೆ ಒಂದ್ ಚಟ ಐತಿ ಇವ್ರಿಗೆ. ಏನ್ ಚಟ ಐತಿ ಗೊತ್ತೇನು? ಇಲ್ಲೇ ಜಾಡಸ್ತಾರ ಅದನ್ನ. ಇಲ್ಲೇ ಯಾಕೆ ಜಾಡಸ್ತೀರಿ? ಇವತ್ತು ನಾ ಕೇಳು, ನಿಮ್ಮದು ನಿಮಗ ಇರ್ಲಿ, ನಮ್ಮದು ನಮಗ ಇರ್ಲಿ. ಹೌದು ಹುಲಿಯ ಇರ್ಲಿ. ಹೇಳು ಜೋರಾಗಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ ಶ್ರೀರಾಮ್. ಹುಡುಗರು ಯಾರು ಅನ್ಬೇಡ್ರಿ, ನಡಬಾರ್ಕ ಕಾಳ್ರು ಎಲ್ಲಿದಾರ ಅಂದ್ರೆ ಇಲ್ಲಿದಾವ. ಹುಡುಗರು ಒಟ್ಟು ಯಾರು ಅನ್ಬಾರ್ದ ನೋಡೋಣ, ಇವ್ರು ಎಷ್ಟು ಜೋರ್ ಹತ್ತಾರ ನೋಡ್ತಾನ. ಗಂಡು ಮಕ್ಕಳ ಹುಡುಗರು ಅಟ್ಟ ಅಲ್ಲ, ಗಂಡು ಮಕ್ಕಳು ಯಾರು ಅನ್ಬೇಡ ನೋಡೋಣ. ತಾಯಂದ್ರೆ ಎಷ್ಟು ಜನ ಆಗ್ತೀರಿ ನೋಡೋಣ. ಭಾರತ್ ಮಾತಾ ಕಿ. ಇರ್ಲಿ. ಇಷ್ಟರೇ ಬಂದರೆ ನಮ್ಮದು ದೈವದ. ನಾವು ಮಾತಾಡಕತ್ತಿದ್ವಿ, ಇವ್ರೇನ ಯುವ ಸಮಾವೇಶಕ್ಕೆ ಬಂದವರಲ್ಲ, ಇವ್ರು ನಮ್ದೆಲ್ಲ ಮುಗಿದ ಮೇಲತ್ತ ಮುಂದೆ ಕುಣಿದದ ತೈ ತೈ ಬಂಗಾರಿ ಅನ್ನೋರ್ದಾರ. ಆ ಬಂಗಾರಿಗೋಸ್ಕರವಾಗಿ ಇವರೆಲ್ಲ ಕುಳಿತಾರ. ಅವ್ರು ನೋಡಾಕತ್ಯಾರ ಎಟ್ಟು ವಿಕೆಟ್ ಬಿದ್ದು. ನೂರು ಮಂದಿರ ದೈವ ಶಾಸ್ತ್ರವಿದ್ದರೆ, ಗಂಗೆ ಇದ್ದರೆ, ಸಿಂಧು ಇದ್ದರೆ, ಗಿರಿ ಹಿಮಾಲಯವಿದ್ದರೆ, ವೇದವಿದ್ದರೆ, ಭೂಮಿ ಇದ್ದರೆ, ಘನ ಪರಂಪರೆ ಇದ್ದರೆ ಏನು ಸಾರ್ಥಕ? ಮನೆಯ ಜನರೇ ಮಲಗಿ ನಿದ್ರಿಸುತ್ತಿದ್ದರೆ. ಭಾರತ ಮಾತೆಯನ್ನು ಸ್ಮರಣೆ ಮಾಡಿಕೊಂಡು ಶಿರೋಳ ಗ್ರಾಮದಲ್ಲಿ ರಾಮಾರೂಢ ಮಠದಲ್ಲಿ ಮೂವತ್ತಾರನೇ ಸತ್ಸಂಗ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದ ಮಠದ ಮಠಾಧಿಪತಿಗಳಾದ ಪರಮ ಪೂಜ್ಯ ಶಂಕರಾರೂಢ ಮಹಾಸ್ವಾಮೀಜಿಯವರ ಪಾದಕ್ಕೆ ಹಣಿಮಣಿದು ಇಲ್ಲಿಯವರೆಗೆ ಅಸ್ಖಲಿತವಾದಂತಹ ಯುವಕರ ಸಮಾವೇಶವನ್ನು ಕುರಿತು ಅದ್ಭುತವಾದಂತಹ ತಾಯಿಗೆ ಮಕ್ಕಳಿಗೆ ಸಂಸ್ಕಾರವನ್ನು ಹೇಳಿದಂತಹ ವಿಠಲ್ಜಿಯವರಿಗೂ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಪೂಜ್ಯರಿಗೂ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರ.
ಆತ್ಮೀಯರೇ, ಚಪ್ಪಾಳೆಯನ್ನು ಬಿಡಿಬೇಡ್ತಾರ್ರಿ, ನಾ ಮುಗುದಿಲ್ಲ ಅಂದ್ರೆ ನಾ ಏನು ಚಲೋ ಅದ, ಯಾಕೆ ಗಡಬಡ ಮಾಡಾಕ್ತೀರಿ? ಹಾ, ಯಾವ ಊರಾಗ ಹೋದ್ರು ಬಿಟ್ಟ ಹೆಣ್ಮಕ್ಳಿಲ್ಲ. ಇದೇನು ಗುರುಗಳು ಏನು ಮಂತ್ರ ಮಾಡ್ಯಾರೋ ಗೊತ್ತಿಲ್ಲ. ನಿಮಗೆ ಕೈ ಮಾಡ್ತೀರೇನ್ರಿ? ಮಾಡಾವ್ರಿದ್ರ ನನಗಟ್ಟು ಕಲಸಿ ನಮ್ಮ ಕಡೆ ಮೈಗೂರ್ ಕಡೆ ಹೋಗಿ. ಹೆಣ್ಮಕ್ಳು ಇಲ್ಲ. ನಾ ಕೇಳಿ ಕೇಳ್ತೀನಿ, ಹೆಣ್ಮಕ್ಳು ಎಲ್ಲಿ ಹೋಗ್ಯಾವೋ? ಅವ್ರು ಹೇಳ್ತಾರ ಗಂಡು ಮಕ್ಳು ಏನಂತ, ಏನ್ ಆಧಾರ್ ಕಾರ್ಡ್ ತಗೊಂಡು ಹೋಗ್ಯಾವಲ್ಲ ಆ ಊರಿಗೆ ಬರಂಗಿಲ್ಲ. ಗಾಂಡುಗಳು ಫೋನ್ ಹೆಚ್ಚಿ ಹಚ್ಚುದ ಏನತ್ ಫೋನ್ ಸಕ್ಕರೆ ಹೇಳಕತ್ತಾವ. ಅವ್ರ ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ, ಇನ್ನು ಒಳಗ್ ಬಂದಿಲ್ಲ. ಇನ್ನು ಅವ್ರನ್ನ ಒಳಗ್ ಕರ್ಕೊಂಡು ಬಂದು ಮುಂದೆ ನನ್ನ ಭಾಷೆನ ಯಾವಾಗ ಕೇಳ್ತಾವ ಯಾಂಬಲ್ಲ. ಇರ್ಲಿ, ಯುವಕರ ಕುರಿತು ಬಹಳ ಅದ್ಭುತವಾದಂತ ಆತ್ಮೀಯರೇ, ಎರಡು ನೂರ ಅರವತ್ತು ರಾಷ್ಟ್ರದಲ್ಲಿ ಭಾರತ ಅಂದ್ರೆ ಅದ್ಭುತವಾದಂತಹ ಸಂಸ್ಕಾರ, ಯುವಕರನ್ನ ಹೊಂದಿದಂತ ದೇಶ ಅದು ಭಾರತ. ಯುವಕ ಯೌವನ ಅವಸ್ಥೆ ಉಳ್ಳವರೇ ಯುವಕರು. ತೊಂಬತ್ತು ವರ್ಷವನಾದರೆ ಅವನು ಮುದುಕಲ್ಲ, ಬಾಯಲ್ಲಿ ಯೌವನ ಅವಸ್ಥೆ, ಭಾರತವನ್ನ ಕಟ್ಟೋಣ ಅನ್ನಂತ ಸಾಮರ್ಥ್ಯ ಅವನಲ್ಲಿತ್ತರ ಅವನು ಯುವಕ. ಇವತ್ತ ಯುವಕರು ಎಲ್ಲಿದ್ದಾರೆ? ನಾ ಇವತ್ತು ಗುರುಗಳಿಗೆ ಹೇಳಕತ್ತೇನೆ, ಯುವಕರು ಯಾಕೆ ಬರ್ಲಿಲ್ಲ? ಕೆಲವೊಂದಿಷ್ಟು ಮಾತ್ರ ಬಂದಿದ್ದಾವೆ. ಅದಕ್ಕಾಗಿ ಗುರುಗಳು ಹೇಳ್ತನೋ, ಯುವಕರು ಬರ್ಬೇಕಾಗಿತ್ತರ ಗುರುಗಳ ಒಂದ್ ಕೆಲಸ ಮಾಡ್ರಿ, ಆ ಗಿಲ್ಲಿನ ಕರ್ಸ್ರಿ, ಓಕೆ. ಎರಡನೇದ ಕರೆಸ್ರಿ, ಮ್ಯೂಸಿಕ್ ಮೈಲಾರಿನ ಕರೆಸ್ರಿ. ಮೂರನೇದ ಕರೆಸ್ರಿ, ಆ ಮಲ್ಲು Jamkhandi ಕರೆಸ್ರಿ. ಇಲ್ಲಿ ಜಾಗ ಜರ್ ನಿಮಗ ಸಿಕ್ತಂದ್ರ ನಿಮಗ ಈ ಭೂಮಿ ಎಟ್ಟೈತಿ ಆ ಜಾಗ ಬರೆದು ಕೊಡ್ತೇನೆ ನಾನು. ಯುವಕರಿಗೆ ಯಾರ ಜೊತೆ ಬೆನ್ನತ್ತೋದು ಗೊತ್ತಿಲ್ಲ. ಏನೋ ಹುಚ್ಚ ಒಂದ್ ಏನೋ ಜೋಕ್ಸ್ ಮಾಡ್ತಾನ, ಅವನ ಜೊತೆ ಭಾರತವೇ ಅರ್ಧ ಭಾಗ ಕಳ್ಕೊಂಡಿದೀವಿ. ಈ ದೇಶವನ್ನ, ಈ ದೇಶಕ್ಕಾಗಿ ಪ್ರಾಣ ಕೊಟ್ಟ ಪ್ರಾಣ ಕೊಟ್ಟಂತ ಯುವಕರೆಷ್ಟು ಜನ ನೋಡಿ. ಒಂದು ಸಲ ಭಾರತವನ್ನು ಅಧ್ಯಯನ ಮಾಡೋದು ಬೇಡ, ಇಸ್ರೇಲ್ ಅಧ್ಯಯನ ಮಾಡಿ. ಇಸ್ರೇಲದ ಬೆಂಜಮಿನ್ ನೇತನ್ಯಾಹು ಒಂದು ಕಡೆ ಮೊನ್ನೆ ಒಂದು ಲೇಖನ ಬರ್ತಾನೆ, ಯುವಕರೇ ಓದಿ. ಆ ದೇಶದಲ್ಲಿರುವಂತಹ ಜನಸಂಖ್ಯೆ ಕೇವಲ ಎಪ್ಪತ್ತಾರು ಲಕ್ಷ. ಭಾರತ ಜನಸಂಖ್ಯೆ ಎಷ್ಟದ? ಒನ್ ಫಿಫ್ಟಿ. ಎಷ್ಟ್ರಿ? ಒಂದು ನೂರ ಐವತ್ತು ಕೋಟಿ ದಾಟೈತತ್ತ. ದ್ವಿಶತಕ ಆಗೋತಕ ಬಿಡುದು ಬೇಡ್ರಿ ನಾವು. ಎಷ್ಟ್ರಿ ಯುವಕರೇ? ದ್ವಿಶತಕ. ಈಗ ಬರೇ ಒಂದೂವರೆ ಅದ, ದ್ವಿಶತಕ ಆಗುತ್ತಕ್ಕ ಒಟ್ಟೆ ಬಿಡುದು ಬೇಡ. ಎಲ್ಲಿ ಮದುವೆ ಆಗೋದು? ಅಡಿಗೆ ಮನ್ಯಾಗ ಕುಂಡ್ರದು, ಅಲ್ಲೇ ಬಚ್ಚಲ್ದಾಗ ಹೋಗುದು.
ಬೆಂಜಮಿನ್ ನೇತನ್ಯಾಹು ಹೇಳ್ತಾನೋ, ಕೇವಲ ಎಪ್ಪತ್ತಾರು ಲಕ್ಷ ಜನಸಂಖ್ಯೆಯನ್ನು ತಗೊಂಡ ಏನಂದ್ರ ವಿಶ್ವಸಂಸ್ಥೆಯರು ಒಂದು ಪ್ರದೇಶವನ್ನು ಕೊಟ್ಟಿರತ್ತ. ಎಂತ ಪ್ರದೇಶ ಇತ್ತಂದ್ರ ಆ ಭೂಮಿ ಕೇವಲ ಅರ್ಧ ಭಾಗ ಮಾತ್ರ ಬೆಳೀತಿತ್ತು, ಅರ್ಧ ಭಾಗ ಉಸುಕಿತ್ತ. ಭಾರತದ ಭೂಮಿ ಹೆಂಗದ, ಭಾರತದ ಮಣ್ಣು ಹೆಂಗದ, ಈ ಮಣ್ಣಿನಲ್ಲಿ ಚಿನ್ನವನ್ನು ಬೆಳೆದಂತ ಭೂಮಿ, ಮುತ್ತು ರತ್ನಗಳನ್ನ ಸೇರಿನಿಂದ ಅಳದಂತ ಭೂಮಿ. ಏನ್ ಅದ್ಭುತ ಸಂಸ್ಕಾರ ಸಮೃದ್ಧಿ ಅದ ನೋಡಿ, ಏನು ಸಂಪತ್ತದ ನೋಡಿ. ಬಂಗಾರದು ಹಾಕೋತೀರೇನುವ? ಹಾ, ಹಾಕೋರಿವ. ಹೆಂಗ ತೊಲಿಯದ? ಹಾ, ಕಬ್ಬಿನ ಬಿಲ್ ಹೆಂಗದ್ರಿ? ಮೊನ್ನೆ ನಾನು ಹೋರಾಟಕ್ಕೆ ಹೋಗಿನಿ, ಮೂರುವರೆ ಕೊಡಾಕ್ತಾರ, ಬರ್ಬರಿದ ನಾಲ್ಕು ಕೊಡತ್ ಹೇಳೇನು? ಹಾ, ಬರ್ಬರಿ, ನಾಲ್ಕು ಕೊಡತ್ತಾರ ಅವ್ರು ಬಡ ಬಡ. ಬೆಂಜಮಿನ್ ನೇತನ್ಯಾಹು ಹೇಳಕತ್ತಾನು, ಕೇವಲ ಅರ್ಧ ಭಾಗ ಭೂಮಿ ಬೆಳೀತದ, ಅರ್ಧ ಭಾಗ ಏನು ಇಲ್ಲ ಅಂತ ಭೂ ಪ್ರದೇಶವನ್ನು ಕಟ್ಟಿಕೊಂಡ ಬೆಂಜಮಿನ್ ನೇತನ್ಯಾಹು ಹೇಳಿದ ಯುವಕರನ್ನು ಕೂಡಿಸ್ಕೊಂಡು ಇನ್ನು ಮುಂದೆ ನಮಗೆ ಉಳಿಗಾಲಿಲ್ಲ. ಎಲ್ಲ ಇರುವಂತಹ ದೇಶದಲ್ಲಿ ಯಹೂದಿಗಳು, ಆ ಯಹೂದಿಗಳು ಏನ್ ಮಾಡಿದಂದ್ರ ಈ ದೇಶವನ್ನು ಉಳಿಸ್ಕೋಸ್ಕರ ಪ್ರತಿ ಮನೆ ಮನೆಗೊಬ್ಬ ಅಗ್ನಿಪಥ ಸೈನ್ಯ ಯಾರೋ ಸೈನಿಕರು ತಯಾರಾಗಬೇಕಂತ ಹೇಳಿದ. ಅಗ್ನಿಪಥ ಬಂದಿದ್ದು ಆ ಇದ್ರ ದೇಶದಿಂದ ಬಂದಂತದ್ದು, ಇಸ್ರೇಲದಿಂದ ಬಂದಂತದ್ದು, ನಮ್ಮ ದೇಶದಲ್ಲ. ಪ್ರತಿ ಮನೆ ಮನೆಗೂ ಅಗ್ನಿಪಥ. ಪ್ರತಿ ಹದಿನೆಂಟು ವರ್ಷ ಹುಡುಗ ಆದು ಅಂದ್ರ ಅವ್ ಸೈನಿಕ ಆಗಬೇಕು. ನಮ್ಮ ಹುಡುಗರು ಎಲ್ಲಿದಾವ್ರಿ? ಎಲ್ಲಿದಾವೆಲ್ಲ? ಬರೇ ವಾಟ್ಸ್ಆಪ್, ಫೇಸ್ಬುಕ್, ಎಲ್ಲಂದ್ರ ಇನ್ಸ್ಟಾಗ್ರಾಮ್. ಬೇಕಾರ ಹುಡುಗರು ಹೆಬ್ಬಳ ಚೆಕ್ ಮಾಡ್ರಿ. ಮೊದಲು ನಮ್ಮ ರೈತರು ಚೆಕ್ ಮಾಡ್ತಿದ್ರತ್ತ, ಮನೆಗೆ ಅವ್ನು ಹೊಲಕ್ ಹೋಗಿ ದುಡ್ದು ಬಂದಾನೋ ಹಂಗ ಬಂದಾನೋ ಚೆಕ್ ಹಾಕಿತ್ತ. ದುಡ್ದು ಬಂದಿದ್ರ ಅವನ ಕೈಯಾಗ ಎಲ್ಲ ಏನಾಕಿದ್ದು ದುಡ್ದದ್ದು ಇದಿರ್ತಿದ್ದು, ದೊಡ್ಡ ದೊಡ್ಡ ಬೀಳ್ತಿದ್ದು ಅತ್ರಿ. ಈಗ ಹುಡುಗರು ದೊಡ್ಡ ಚೆಕ್ ಮಾಡ್ರಿ, ಸರಿ ಸರಿ ಎಟ್ಟು ಸಮುದತ್ತೆ ಚೆಕ್ ಮಾಡ್ರಿ, ಗೊತ್ತಾಕತ್ ನಿಮಗ. ಅವಾಗ ಹೇಳಿದವ ಬೆಂಜಮಿನ್ ನೇತನ್ಯಾಹು, ಅವಾಗ ಯುವಕರನ್ನು ಕುಡಿಸ್ಕೊಂಡ ಈ ದೇಶವನ್ನು ಕಟ್ಟೋಣ ತಿಳ್ಕೊಂಡ ತಯಾರಾತು. ಅಲ್ಲಿರುವಂತ ಜೆರೂಸಲೇಮ್ ಎಲ್ಲ ಯೋಜನೆಗಳು ಕಟ್ಕೊಂಡ ಅಲ್ಲಿರುವಂತ ಜೆರೂಸಲೇಮ್ ಎಲ್ಲ ಪಕ್ಕದಾಗ ಎಂತ ರಾಷ್ಟ್ರಗಳದಾವಂದ್ರ ಐವತ್ತಾರು ಇಸ್ಲಾಂ ರಾಷ್ಟ್ರಗಳದಾವ. ಎಷ್ಟು? ಐವತ್ತಾರು ಇಸ್ಲಾಂ ರಾಷ್ಟ್ರಗಳ ಅದಾವತ್ತ. ಆ ಐವತ್ತಾರು ಇಸ್ಲಾಂ ರಾಷ್ಟ್ರಗಳು ಇಸ್ರೇಲ್ ಮ್ಯಾಲ ಎಷ್ಟು ಸಲ ದಾಳಿ ಮಾಡಿದತ್ರ? ತೊಂಬತ್ತೊಂಬತ್ತು ಸಲ ಆ ಜೆರೂಸಲೇಮ್ ಮ್ಯಾಲ ದಾಳಿ ಮಾಡಿದ್ರ.
ಐವತ್ತಾರು ಸಲ ಮಂದಿರವನ್ನು ಕೆಡವಿರ, ಇಪ್ಪತ್ತ್ ಮೂರು ಸಲ ಅಲ್ಲಿಯ ಜನಾಂಗವನ್ನು ಸರ್ವನಾಶ ಮಾಡಿದ್ರತ್ತ. ಇನ್ನುವರೆಗೆ ವಿಶ್ವದಾಗ ಜೆರೂಸಲೇಮ್ ಅದ. ನಮ್ಮ ದೇಶದಾಗ ಎಷ್ಟ ಎಂಬತ್ತು ಕೋಟಿ ಯುವಕರದಾರತ್ತ. ನಮ್ಮ ದೇಶದ ಭೂ ಪ್ರದೇಶ ಹೆಂಗದ? ನಮ್ಮ ಅಕ್ಕಪಕ್ಕ ಇರುವಂತ ಇಸ್ಲಾಂ ರಾಷ್ಟ್ರಗಳ ಕೇವಲ ಎರಡದಾವ. ಒಂದು ಪಾಕಿಸ್ತಾನದ, ಇನ್ನೊಂದು ಬಾಂಗ್ಲಾದ. ಇವು ಎರಡ ದೇಶಕ್ಕೆ ಭಾರತ ತತ್ತರಿಸಿ ಹೋಗಿದೆ. ನಮ್ಮ ವಿಠಲ್ ಜಿ ಹೇಳಿದ್ರ ವಿಶ್ವಗುರು ಆಗೈತೆ. ಈ ದೇಶದ ಮೇಲೆ ಎಷ್ಟು ಸಲ ದಾಳಿ ಆಗಿದೆ ಒಂದ್ಸಲ ವಿಚಾರ ಮಾಡಿ. ಯುವಕರು ಈ ದೇಶದಲ್ಲಿ ಎಂಬತ್ತು ಕೋಟಿ ಈಗ ನೀವು ಯಾವಾಗ ಬೇಕಾದ ತಗೋರಿ, ಹತ್ತೊಂಬತ್ತು ನೂರ ನಲವತ್ತೇಳರಾಗ ತೋರಿ, ಮೂವತ್ತು ಕೋಟಿ ಜನಸಂಖ್ಯೆದೊಳಗ ಕನಿಷ್ಠ ಇಪ್ಪತ್ತು ಕೋಟಿ ಯುವಕರಿದ್ದು ಅಂತ ಭಾರತಕ್ಕೆ ಸ್ವತಂತ್ರ ಸಿಗಕ್ಕಾಗಲಿಲ್ಲ. ಯಾಕೆ? ಯುವಕರಲ್ಲಿ ಸಾಮರ್ಥ್ಯ ಇಲ್ಲ. ಈ ದೇಶವನ್ನ ಕಟ್ಟಿದಾರ, ಕೊಟ್ಟಿದಾರ, ಇದನ್ನು ಉಳಿಸ್ಬೇಕು ಬೆಳೆಸ್ಬೇಕು ಅನ್ನೋದಿಲ್ಲ. ಈ ದೇಶಕ್ಕೆ ಏನಾದ್ರೂ ಕೊಡುಗೆ ಕೊಡೋದಿಲ್ಲ. ನಮ್ಮ ಎಲ್ಲ ಯುವಕ ಶಕ್ತಿಯನ್ನು ಎಲ್ಲಿ ಹೋಯ್ತು? ಗರಡಿ ಮಣಿಗಳಿದ್ದು ಈಗ ಎಂತ ಮಣಿಗಳದಾವ? ಎಲ್ಲಿ ಹೋಯ್ತು ತಾಕತ್? ಚೀಲ ಇತ್ತು ರೀ ಊರಾಗ. ದೊಡ್ಡ ಜಾತ್ರೆ ಅಂದ್ರೆ ಕಾಡಪ್ಪಂದ ಹೌದಲ್ರಿ. ಕಲ್ಲದು ಎತ್ವಾಡ್ತಿರಿ ಬಿಟ್ಟಾರೇನಪ್ಪ? ಆ ನೋಡಾಕದಾವ ಅದಾವ, ಎತ್ತಾಡಕದಾವ ಇಲ್ಲ, ಹೋಯ್ತು ಆ ಕಾಲ. ತಾಕತ್ತ ಶೌರ್ಯ ಅನ್ನೋದಿಲ್ಲ. ಯಾಕೆ? ಎಲ್ಲ ಚೀಲಗಳು ಸರ್ಕಾರದವರು ಆರ್ಡರ್ ಮಾಡಾಕ್ತಾರ. ಏನ್ರಿ ಅದು ಐವತ್ತು ಕಿಲೋದು ಎತ್ತುವಲ್ಲ ಹುಡುಗರು, ಈಗ ಇಪ್ಪತ್ತೈದು ಕ ಕಿಲೋದು ಮಾಡ್ರಿ, ಇಪ್ಪತ್ತೈದು ಕಿಲೋದು ಎತ್ತುವಲು ಒಂದು ಕಿಲೋದು ಮಾಡ್ರಿ. ಮಾನ್ಯ ವಿಟ್ಟಲ್ಲಿ ಬೆಂಗಳೂರಿಗೆ ಒಂದು ಲಗ್ನಕ್ಕೆ ಹೋಗಿನಿ. ಬೆಂಗಳೂರಿಗೆ ಲಗ್ನಕ್ಕೆ ಹೋಗಿನ್ರಿ. ಅದ ಮದುವೆ ಹೋದಾಗ ಅದ ಇದನ್ನ ತರ್ತಾರಲ್ರಿ, ಒಣಕಿದು ಏನತ್ತೀರ ಅದಕ್ಕ? ಕಾರ್ಯ ಕಾರ್ಯಕ್ರಮ ಮೊದಲು ಒಣಕಿ ತರ್ತಾರಲ್ಲ ಮದುವೆ ಒಳಗ, ಒಣಕಿ ತರ್ತಾರಲ್ರಿ, ಬಿಸುಕ ಒಣಕಿ ಹೊತ್ಕೊಂಡದ್ ಏನೋ ಆಯ್ತಾರ ಅದಕ್ಕೆ, ಏನೋ ಐರಾನಿ ಏನೋ ಏನೋ ಹತ್ತಿದ್ರ ನನಗೂ ನೆನಪಿಲ್ಲ.
ಆಲಗಾಮ್ ಬರ್ರಿ. ಆಲಗಾಮ್.
ಆ ಬೆಂಗಳೂರು ಲಗ್ನಕ್ಕೆ ಹೋದಾಗ ಅಲ್ಲಿ ಒಣಕಿ ತಂದಿದ್ರು ಅವರು. ಒಣಕಿ ಎಂತದಿತ್ರಿ? ಪ್ಲಾಸ್ಟಿಕ್ ಅದು. ನಾವು ಒಣಕಂದ್ರ ಪ್ಲ ಕಟ್ಟಿಗೆದು ಅಣಸಾಕಿದು ಕುಟ್ಲಿ ಸಕರ ಬಿಡ್ಲಿ ಅಂತದ್ ಕೇಳಿನಿ, ಪ್ಲಾಸ್ಟಿಕ್ ಅದ ತಂದಿದ್ರ ಅವರು. ಏ ಇದನ್ಯಾಕ್ ತಂದಿರು ಪ್ಲಾಸ್ಟಿಕ್ ಅದ ನಾ ಕೇಳಿ, ನಮ್ಮ ಹುಡುಗರು ನಗುವಲ್ತ್ರಿ ಅದು ಒಣಕಿ.
ಇವ್ರು ಕಟ್ಕೊಂಡ ಭಾರತವನ್ನು ಕಟ್ಟೋಣ, ವಿಶ್ವಗುರು ಮಾಡೋಣ. ಒಣಿಕ್ ನಗುವಲ್ತ. ಒಂದು ಸಲ ಒಬ್ಬನ ಕತೆ ಓದಿ, ಒಂದು ಸಲ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕತೆ ಓದಿ, ಒಂದು ಸಲ ಕಿತ್ತೂರು ರಾಣಿ ಚೆನ್ನಮ್ಮನ ಕತೆ ಓದಿ, ಇವೆಲ್ಲ ಬಿಟ್ಟಿದ್ದೇವೆ. ಹೇಳಿದ್ರ ದಾರ ಕುತ್ಕೊಂಡ ಟಿವಿ ನೋಡಿದಕ್ಕೆ ಮೊಳಕಾಲಿಗೆ ವಾಯ, ದಾರ ಮೊಳಕಾಲಿಗೆ ವಾಯ, ಇಷ್ಟೇ. ಇದೇ ನಮ್ಮ ಬದುಕ. ಇಸ್ರೇಲ್ ನೇತನ್ಯಾಹು ಹೇಳ್ದ, ಇಷ್ಟೆಲ್ಲ ಪರಾಕ್ರಮ ಮಾಡಿ ಯುದ್ಧವನ್ನ ಮಾಡಿ ಆ ದೇಶದ ಸಂಸ್ಕಾರ ಸಂಸ್ಕೃತಿಯನ್ನು ಹಾಳು ಮಾಡ್ಬೇಕಂತ ತಿಳ್ಕೊಂಡು ಹಗಲ ರಾತ್ರಿ ಸಾಹಸವನ್ನು ಪಟ್ರು. ಆದ್ರ ಎಲ್ಲಾ ರಾಷ್ಟ್ರಗಳ ಪರಿಸ್ಥಿತಿ ನೋಡಿ, ಇರಾನ್ ನೋಡ್ರಿ, ಇರಾಕ್ ನೋಡ್ರಿ, ಈಜಿಪ್ಟ್ ನೋಡ್ರಿ, ರೋಮ್ ನೋಡ್ರಿ, ಎಲ್ಲಾ ದೇಶಗಳು ಅಳದು ಹೊಂಟವು. ಆದ್ರೆ ಇಸ್ರೇಲ್ ಹಾಗ ಇದೆ, ಇನ್ನೂ ವರ್ಷ ಗಂಟ್ಲೆ ಯುದ್ಧ ಮಾಡ್ತಾ ಇದೆ ಇಸ್ರೇಲ, ಹಿಂಜರಿತ ಇಲ್ಲ. ಈ ದೇಶದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧ ಆಯ್ತು. ಆರ್ನೂರಕ್ಕಿಂತ ಹೆಚ್ಚು ಸೈನಿಕರು ಹೋದ್ರು. ಅದರ ನಂತರ ಏನಾಯ್ತು ಘಟನೆ ನೋಡಿ, ಎರಡ್ ಸಾವಿರದ ಎಂಟರಾಗ ಮುಂಬೈ ಅಟ್ಯಾಕ್ ಆಯ್ತು. ಭಾರತದ ಯುವಕರು ಎಲ್ಲಿದ್ವಿ? ಕೇವಲ ಹತ್ತು ಜನ ಮದಾಂಧ್ರ ಬಂದ್ರು. ಮುಂಬೈ ಅಟ್ಯಾಕ್ ತಾಜ್ ಹೋಟೆಲ್ ಅಟ್ಯಾಕ್ ಆಯ್ತು, ನಾರಿಮನ್ ಹೌಸ್ ಅಟ್ಯಾಕ್ ಆಯ್ತು, ಅದ್ರಾಗ ರೈಲ್ವೆ ಸ್ಟೇಷನ್ ಅಟ್ಯಾಕ್ ಆಯ್ತು. ಕನಿಷ್ಠ ಇಲ್ಲ ಅಂದ್ರೆ ನಾಲ್ಕುನೂರಿಂದ ಐದು ಐದ್ನೂರು ಮಂದಿ ತೀರ್ಕೊಂಡ್ರು. ಎರಡ್ ಸಾವಿರದ ಹದಿನಾರದಾಗ ಉರಿ ಅಟ್ಯಾಕ್. ಯುವಕರು ಎಲ್ಲಿ ಹೋಗ್ತೀವಿ, ಎಲ್ಲಿದ್ದೀವಿ, ಏನ್ ಮಾಡಕತ್ತಿದೀವಿ, ದೇಶ ಎಲ್ಲದ, ಯುವ ಪಡೆ ಎಲ್ಲದ? ಎರಡ್ ಸಾವಿರದ ಹದಿನಾರ ಉರಿ ಅಟ್ಯಾಕ್ ಆಯ್ತು. ಎರಡ್ ಸಾವಿರದ ಹತ್ತೊಂಬತ್ತರ ಪುಲ್ವಾಮಾ ಅಟ್ಯಾಕ್ ಆಯ್ತು. ಎರಡ್ ಸಾವಿರಕ್ಕಿಂತ ಹೆಚ್ಚು ಸೈನಿಕರಿದ್ರು, ಬರ್ತಿದ್ರು. ಕೇವಲ ಕೆಲವೊಂದಿಷ್ಟು ಮದಾಂದ್ರು ಆರ್ ಡಿ ಎಕ್ಸ್ ಅನ್ನ ಟಾಟಾ ಸುಮೋದಾಗ ಸ್ಫೋಟ್ ಮಾಡಿದ್ರು. ನಲವತ್ ನಲವತ್ತೈದು ಜನ ಸೈನಿಕರು ಭಸ್ಮ ಆದ್ರು. ಈ ದೇಶವನ್ನ ಕಟ್ಟಬೇಕು, ಉಳಿಸ್ಬೇಕು, ಬೆಳೆಸ್ಬೇಕು. ಒಂದು ಸಲ ಇಸ್ರೇಲ್ ಹೆಂಗ್ ನೋಡ್ರು, ಒಂದು ಸಲ ಜಪಾನ್ ನೋಡಿ, ಜಪಾನದ ಇತಿಹಾಸವನ್ನು ನೋಡಿ. ಕನಿಷ್ಠ ವರ್ಷದಾಗ ಮೂರು ಸಲ ಭೂಕಂಪ ಆಕೈತೆ. ಈ ದೇಶಕ್ಕೆ ಭೂಕಂಪ ಆದದ ಬಹಳ ಜನ ನೀವು ನೋಡಿಲ್ಲ. ನನಗ ನೋಡಿದ್ ಗೊತ್ತಿರುವಂತದ ತೊಂಬತ್ತೊಂದರಾಗ ಒಂದ್ಸಲ ಏನೋ ಆಗಿರ್ಬೇಕು. ಎಲ್ಲಂದ್ರ ಮಹಾರಾಷ್ಟ್ರದಾಗ ಏನೋ ಒಂದ್ಸಲ ಜೋರಾಗಿತ್ತು, ಯಾವುದೋ ಪ್ರದೇಶ ಐತೆ ಅದು ಮಹಾರಾಷ್ಟ್ರದಾಗ, ಕಿಲಾರಿ ಕಿಲಾರಿ. ಅಲ್ಲಿ ಹಿಡಿದು ಇಲ್ಲಿವರೆಗೆ ಒಮ್ಮೆ ಭೂಕಂಪ ಆಗಿಲ್ಲ. ಜಪಾನ ವರ್ಷದಾಗ ಮೂರ್ ಸಲ ಭೂಕಂಪ, ಸುನಾಮಿ ಅಟ್ಯಾಕ, ಹಿರೋಶಿಮಾ ನಾಗಾಸಾಕಿ ಮೇಲೆ ಅಮೆರಿಕದವರು ಬಾಂಬ್ ಹಾಕಿದ್ರು. ಇನ್ನೂ ಅದ್ಭುತವಾದಂತ ಜಪಾನ್ ಅದ. ನಮ್ಮ ದೇಶದಾಗ ಏನಾದ್ರೂ ಆದ್ರ ಘಟನೆ, ನಮ್ಗೆ ಎಲ್ಲದ ಎಲ್ಲಿ ಅವಸ್ಥೆ ಇಲ್ಲ, ನಾವು ಎಲ್ಲರೂ ಸರ್ವನಾಶ. ಒಂದೊಂದ್ ಸಲ ಗೊತ್ತಿಲ್ಲ, ಮೊನ್ನೆ ಒಂದು ಹಾವಳಿ ಎದ್ದಿತ್ತು ಒಂದು ವರ್ಷದಿಂದ. ಕಾಡ್ರು ಬಂದಾರತ್ತ, ಈ ಕಾಡು ಬಂದಿದ್ರನು ಕೇಳಿರ್ಲವ ಸುದ್ದಿ? ಊರಾಗ ಸುರುಳದವ್ರು ಎಲ್ಲರೂ ಇದಾರೆ, ದೊಡ್ಡವ್ರು ಎಲ್ಲರೂ ಇದಾರೆ. ಕಾಡ್ರು ಬಂದಾರ ಸುದ್ದಿ, ಯಾವ್ರಿಂದ ಬಂದಾರು? ಬಿಹಾರದಿಂದ ಬಂದಾರ ತೆಬಿಸ್ರ. ಎಲ್ಲಾರು ಒಳಗ ಮಕ್ಕೊಂಡು. ಒಂದ್ಸಲ ಕಾಡ್ರು ಬಂದಾರಂದ್ರೆ ಒಳಗ್ ಮಕ್ಕೊಂಡಿವಿ, ಹುಚ್ಚು ತಲಿ. ಮನಿ ಮ್ಯಾಲ ಬರೀತಿದ್ರಿ ನೀವೆಲ್ಲಾರು. ಒಂದ್ ಒಂದು ಹತ್ತು ವರ್ಷದಿಂದ ಇರ್ಬೇಕ, ಮನಿ ಮ್ಯಾಲ ಏನೋ ಬರೀತಿದ್ರಲ್ಲ ಏನ? ಟೀಚರ್ ನೀವು ಬರ್ದ್ರಿ? ಹಾ, ಇವ್ರು ಈ ಕಡೆ ಹೇಳತ್ತಾರ, ಅದಕ್ಕೆ ಟೀಚರ್ಗಳು ಕಲ್ಸಾಕ್ತಾರೆ. ಆಮೇಲೆ ಶಾಲ್ಯಾಗ ಅನ್ಯ ನಾಳೆ ಬಾ ನಾಳೆ ಬಾ ಅಂತ ಯಾಕೆ ಬರ್ದ್ರಿ? ವೀರರ ಭೂಮಿನ, ಧರ್ಮದ ಭೂಮಿನ ಯಾಕೆ ಬರ್ದೀವಿ? ನಾಳೆ ಬಾ ಅಂದ್ರ ಹೇಡಿಗಳ ನಾವೇ ಅಲ್ವಾ? ಅದೇನೋ ವಾಡರ್ಕವ್ ಬರ್ತೈತೆ, ಆ ವಾಡರ್ಕವ್ ಸಾಲಿ ಯಾವ ಮಗ ಕಲಿಸಿದ? ವಿಚಾರ ಮಾಡಿ. ಅರೇ ಸಂಗೊಳ್ಳಿ ರಾಯನ್ ನಾಳೆ ಮಾತು ಬರ್ದಾನ, ಒಬ್ಬ ಬರ್ದಾಳ, ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಬರ್ದಾರ, ಸಾವರ್ಕರ್ ಬರ್ದಾರ, ಸುಭಾಷ್ ಬರ್ದಾರ. ಯೌವನ ಇಪ್ಪತ್ ಇಪ್ಪತ್ತೈದು ವರ್ಷದಲ್ಲೇ ಯೌವನ ಅವಸ್ಥೆಯನ್ನ ದೇಶಕ್ಕಾಗಿ ಕೊಟ್ರಲ್ಲ. ದೇಶ ಅಂದ್ರ ಯುವಕ ಎನ್ನುವುದು ಸಾಮರ್ಥ್ಯವನ್ನು ತೋರಿಸ್ಬೇಕಲ್ಲ. ಒಂದ್ಸಲ ಸ್ವಾಮಿ ವಿವೇಕಾನಂದ ಇಂಗ್ಲೆಂಡ್ ಹೋಗಿರತ್ತ, ಯುವಕರನ್ನು ಕುರಿತು ಮಾತನಾಡಕ. ಇಂಗ್ಲೆಂಡ್ ಒಂದು ಉಪನ್ಯಾಸದಾಗ ಎಷ್ಟು ಜನ ಕೂಡಿದ್ರಂದ್ರ ಕೇವಲ ಒಂದ್ ಎರಡ್ನೂರಿಂದ ಮುನ್ನೂರು ಜನ ಕೂಡಿದ್ರಂದ್ರ ಮುನ್ನೂರು ಮಂದಿ ಎಲ್ಲ ಮುದುಕರನ್ನ ಇದ್ರ. ಅವಾಗ ವಿವೇಕಾನಂದರು ಹೇಳಿದ್ರತ್ತ, ಇನ್ನು ಮುಂದೆ ಇಂಗ್ಲೆಂಡಕ್ಕೆ ಭವಿಷ್ಯ ಇಲ್ಲತ್ತ ಅವಾಗ ಹೇಳಿದ್ರತ್ತ. ಈಗ ಆ ದೇಶನ ಆಳುವಂತ ಸಾಮರ್ಥ್ಯ ಭಾರತಕ್ಕೆ ಬಂದದಂತ. ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನು ಆಳುವಂತ ನಾ ಸಾಮರ್ಥ್ಯ ಯಾರಿಗೆ ಬಂದೈತೆ ಅಂದ್ರ ಭಾರತಗ. ಭಾರತ ಅಳಿಯನಾದಂತ ಏನವನ ಹೆಸರ? ಭಾರತದ ಅಳಿಯವ ಸುಧಾ ಮೂರ್ತಿ ಅವರ ಅಳಿಯ ಆ ದೇಶವನ್ನು ಇಂಗ್ಲೆಂಡವನ್ನು ಆಳಿದತ್ತ. ಆತ್ಮೀಯರೇ, ಒಂದು ಸಲ ಯೌವನ ಅವಸ್ಥೆಯನ್ನ ನೀವು ಎಲ್ಲೇರೆ ಫೇಸ್ಬುಕ್, ಟ್ವಿಟ್ಟರ್, ಎಲ್ಲೇರೆ ವಾಟ್ಸಪ್ ದಾಗ ಕಳ್ಕೊಂಡ್ರಿ ಮತ್ತೆ ಯುವಕ ಅವಸ್ಥೆ ಬರಕ್ ಸಾಧ್ಯ ಇಲ್ಲ. ಒಂದು ಸಲ ಯುವಕರು ವಿಚಾರ ಮಾಡಿದಾರ, ಎಲ್ಲಂದ್ರ ನೀವು ಬೇಕಾರೆ ಇಲ್ಲಿ ಈ ಸಮ ಸಭೆಯಲ್ಲಿ ಡಿ ಜೆ ತರಿಸ್ಬಿಡ್ರಿ, ಏನ್ ಡಿ ಜೆದಾಗ ಹಾಡದಲ್ಲ ಒಂದ್ಸಲ ನೋಡಿ ಯುವಕರೇ. ಒಂದು ಸಲ ನೀವು ಹಾಡಿಗೆ ಎಟ್ಟು ಮೈ ಮರ್ತೀರಿ, ಒಂದು ಸಲ ಆ ಹಾಡನ್ನು ಕೇಳ್ರಿ, ಆ ಹಾಡದಿಂದ ನಿಮಗೆ ಏನೇನಾಗಿದೆ ವಿಚಾರ ಮಾಡಿ. ಎಟ್ ಡಿ ಜೆ ಮುಂದ ಕುಣಿದಿರ್ತಾವಲ್ಲ ಆ ಮೈ ಪ್ರಜ್ಞೆನ ಇಲ್ಲ ಅವಕ್ಕ. ಕುಣಿಬೇಕಾರ ಒಳಗಡೆ ಒಂದು ಬೇಕ, ಏನ್ ಬೇಕ್ರಿ?
ಏನ್ರಿ ಒಳಗಡೆ ಒಂದ್ ಬೇಕಾದ್ರೆ ಹಂಗ ಕುಣ್ಯಾಕ ಬರಂಗಿಲ್ಲ. ಒಟ್ಟ ಒಳಗಡೆ ಔಷಧ ಬೀಳಲಾರ್ದ ಅದ್ರ ಹೆಸರನ್ನ ಬಹಳ ಚಂದ ಇಟ್ಟಾರ್ರಿ, ನಾಕ್ ಔಟ್ ಅಂತ. ಹೌದಲ್ರಿ? ಕುಡ್ದವ ಒಬ್ಬ, ಕುಡಿಸಿದವ ಮೂರು ಕೂಡಿ ನಾಲ್ಕು ಔಟ್. ಇವೆಲ್ಲ ಡಿಜೆ ಮುಂದೆ ಇರ್ತಾವ. ಇನ್ನು ಇವು ಕುಣಿತಾವ, ಎಲ್ಲಿ ತಗ ಕುಣಿತಾವ? ಕುಣುದು ಕುಣುದ ಬಂದ ಮನ್ಯಾಗ ಬೀಳ್ತಾವ. ಬೆಳಗ್ಗೆ ಏಳು ಕಾಲಿಡ್ದಾವ, ಕೈ ಹಿಡ್ದಾವ. ದೇಶಕ್ಕಾಗಿ ಕುಣಿಲಿಲ್ಲ, ಕೆಟ್ಟ ಯಾವುದೇ ಹೊಲಸು ಹಾಡಿಗಾಗಿ ಕುಣಿದು ತಮ್ಮ ಶರೀರವನ್ನು ಕಳ್ಕೊಂಡು. ಆದ್ರ ಒಂದು ಸಲ ವಿಚಾರ ಮಾಡಿ, ಈ ದೇಶಕ್ಕಾಗಿ ಯಾರ್ಯಾರು ಹೋರಾಟ ಮಾಡಿದ್ದಾರೆ, ಈ ದೇಶವನ್ನು ಎಷ್ಟು ಜನ ಉಳಿಸಿದರೆ, ಯೌವನ ಅವಸ್ಥೆಯನ್ನು ಎಲ್ಲಿ ಕೊಟ್ಟಿದ್ದಾರೆ ನೋಡಿ. ಆ ಕೊಟ್ಟದ್ದನ್ನು ನೋಡಿ, ನಿಮ್ಮ ಯೌವನ ಅವಸ್ಥೆಯನ್ನು ಎಲ್ಲಿ ಕೊಡ್ತೀರಿ, ಎಲ್ಲಿ ವಿಚಾರ ಮಾಡಿದ್ರೆ ತಿಳ್ಕೊಂಡು ನಾವು ಬದುಕನ್ನು ಸಾಗಿಸಿದ್ರೆ ಸಾಕು, ಇದು ಭವ್ಯ ಭಾರತ ಆಗ್ತದೆ. ಆದ್ರೆ ಹೊರತಾಗಕ್ ಸಾಧ್ಯ ಇಲ್ಲ. ಆತ್ಮೀಯರೇ, ಏನು ನಿಮ್ಮಲ್ಲಿ ಮಕ್ಕಳದಾವಲ್ಲ, ಚಲೋ ಅಂತ ಹೇಳಿದ್ರಲ್ಲ, ಸಂಸ್ಕಾರ ಸಂಸ್ಕೃತಿ ಒಂದಿಷ್ಟಲ್ಲ. ಬೇಕಾರ ನೋಡಿ, ಕೃಷ್ಣ ಬೋಧನೆ ಮಾಡಿದ್ದು ಮುದುಕರಿಗೆ ಮಾಡಿಲ್ಲ. ಹದಿನೆಂಟು ಅಧ್ಯಾಯಗಳು ಏಳ್ನೂರು ಶ್ಲೋಕಗಳನ್ನ ಯೌವನ ಅವಸ್ಥೆ ತುಂಬಿದಂತ ಅರ್ಜುನಿಗೆ ಬೋಧನೆ ಮಾಡಿದ. ಆ ಬೋಧನೆಯಿಂದ ಎಂತ ರಾಷ್ಟ್ರ ತಯಾರಾಯ್ತು ನೋಡಿ. ಇವತ್ತು ನಾವು ಹೇಳಕತ್ತಿದ್ದೇವು, ಯುವಕರೆಲ್ಲ ಕೂಡ ಇದನ್ನ ಭವ್ಯ ಭಾರತ ಮಾಡ್ಬೇಕಾಗಿತ್ತಂದ್ರ ಒಂದು ಸಲ ನೀವು ಇಸ್ರೇಲ್ಗೆ ಹೋಗಿ ಬನ್ನಿ. ಇಸ್ರೇಲ್ ಎಂತ ಮಣ್ ನೀರಿಲ್ಲ, ಮಣ್ಣಿಲ್ಲ ಆ ದೇಶದಲ್ಲಿ. ನೀವು ಬೇಕಾದ್ರೆ ನಿಮ್ಮ ಊರಾಗ ಇಸ್ರೇಲ್ ನೀವು ಎಲ್ಲ ಫಿಲ್ಟರ್ ನೀರೇ ಕುಡಿತೀರಿ. ನಿಮ್ಮ ಫಿಲ್ಟರ್ ಅಲ್ಲ ಅದು, ನಮ್ಮದು ಅಲ್ಲ. ಇಸ್ರೇಲ್ ತಂತ್ರಜ್ಞಾನದಿಂದ ಆ ದೇಶದಾಗ ಒಂದ್ ಹನಿ ನೀರು ಬೀಳಂಗಿಲ್ಲ. ಸಮುದ್ರಕ್ಕ ಫಿಲ್ಟರ್ ಅನ್ನು ಕುಡಿಸಿ ಆ ಉಪ್ಪು ನೀರನ್ನು ಸಿಹಿ ಮಾಡಿ ಇಡೀ ದೇಶ ತುಂಬಾ ಎಲ್ಲ ಸಿಹಿ ಮಾಡಿದಂತರು ಅವರ ಕ್ರಾಂತಿಯನ್ನು ನೋಡಿ. ಯೌವನ ಅವಸ್ಥೆಯನ್ನು ಚಿಂತನೆ ಕೊಡಿ, ಯೌವನ ಅವಸ್ಥೆಯನ್ನು ಈ ದೇಶಕ್ಕೆ ಕೊಡಿ, ಭವ್ಯ ಭಾರತ ವಿಶ್ವಗುರು ಭಾರತ ಆಗ್ತದ. ಅದಕ್ಕಾಗಿ ಹೇಳಿದ ಒಬ್ಬ ಸಂತ ಏನತ್ತ, ಹೇ ಚಂದನ ಕಾ ಧರ್ತಿ ಹೈ, ಅಭಿನಂದನ ಕಾ ಧರ್ತಿ ಹೈ, ಅರ್ಪಣ ಕಾ ಭೂಮಿ ಹೈ, ತರ್ಪಣ ಕಾ ಭೂಮಿ ಹೈ, ಇಸ್ಕಾ ನದಿ ನದಿ ಹಮಾರೆ ಲಿಯೆ ಗಂಗಾ ಹೈ, ಇಸ್ಕಾ ಕಂಕರ್ ಕಂಕರ್ ಹಮಾರೆ ಲಿಯೆ ಶಂಕರ್ ಹೈ. ಹಮ್ जिएंगे तो इस भारत के लिए, हम मरेंगे तो इस भारत के लिए. मरने के बाद एक ही आवाज, भारत माता की, भारत माता की जय श्री राम. ನಮಸ್ಕಾರ.
ಇದುವರೆಗೂ ಯುವಕರನ್ನ ಉದ್ದೇಶಿಸಿ ಬಹು ಸುಂದರವಾಗಿ ಹಿತೋಪದೇಶ.